Anjali Ambiger ಹತ್ಯೆ ಘಟನೆ ಖಂಡಿಸಿ ಆರೋಪಿಗೆ ಗಲ್ಲು ಶಿಕ್ಷೆಗೆ ಒತ್ತಾಯ. ಕಲಬುರಗಿ ಜಿಲ್ಲೆ ಯಡ್ರಾಮಿ ತಾಲೂಕಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ತಳವಾರ್ ಸಮುದಾಯದ ಮುಖಂಡರು ಮತ್ತು ನಮ್ಮ ಕರ್ನಾಟಕ ಸೇನೆ, ದಲಿತ ಪರ ಸಂಘಟನೆ ಮತ್ತು ಕನ್ನಡ ಪರ ಸಂಘಟನೆ ವಿವಿಧ ಸಂಘಟನೆಯವರ ವತಿಯಿಂದ ಅಂಜಲಿ ಅಂಬಿಗೇರ್ ಹತ್ಯೆ ಘಟನೆ ಖಂಡಿಸಿ ಆರೋಪಿಗೆ ಗಲ್ಲು ಶಿಕ್ಷೆಗೆ ಒತ್ತಾಯಿಸಿ ನಡೆದ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ತಳವಾರ್ ಸಮುದಾಯದ ತಾಲೂಕು ಅಧ್ಯಕ್ಷರಾದಂತಹ ರಾಚಣ್ಣ ತಳವಾರ್, ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ದೇವೇಂದ್ರಪ್ಪ ಗೌಡ ಜಂಬೇರ, ಸುಂಬಡ ಗ್ರಾಮದ ರೇವಣಸಿದ್ದ, ಕಾಚಾಪುರ ಗ್ರಾಮದ ಹನುಮಂತ ಕುಡ್ಗಿ, ತಿಪ್ಪಣ್ಣ ಜಾಲಹಳ್ಳಿ, ಕುಳಗೇರಿ ಗ್ರಾಮದ ಶ್ರೀಧರ್ ತಳವಾರ್ ಹಾಗೂ ಸುತ್ತಮುತ್ತಲಿನ ಎಲ್ಲಾ ಹಳ್ಳಿಯ ಜನರು ಪಾಲ್ಗೊಂಡಿದ್ದರು. ವರದಿ ತಿಪ್ಪಣ್ಣ ಜಾಲಹಳ್ಳಿ.
बोलो ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೂ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ? ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ನರಸತ್ತ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಅಂಜಲಿ ಅಂಬಿಗರನ್ನ ಕೊಂದ ಆರೋಪಿಗೆ ಗಡಿಪಾರು ಗಲ್ಲು ಶಿಕ್ಷೆ ಆಗ್ಲೇಬೇಕು, ಆಗ್ಲೇಬೇಕು. ಅಂಜಲಿ ಅಂಬಿಗರನ್ನ ಕೊಂದಿದ ಆರೋಪಿಗೆ ಎನ್ಕೌಂಟರ್ ಆಗ್ಲೇಬೇಕು, ಆಗ್ಲೇಬೇಕು. ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ. ಅಯ್ಯಯ್ಯೋ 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 ಅಯ್ಯಯ್ಯೋ, बोलो भारत माता की।
ಇದ್ದಾಳೆ. ಗಿರೀಶ್ ಅನ್ನುವ ಒಬ್ಬ ಯುವಕ ನನ್ನನ್ನು ಪ್ರೀತಿ ಮಾಡು ಪ್ರೀತಿ ಮಾಡು ಅಂತ ಏನ್ ಪೀಡಿಸ್ತಾ ಇದ್ದ. ತಾನು ತನ್ನ ಕುಟುಂಬ ನಿರ್ವಹಣೆ ಮಾಡೋದೇ ನನಗೊಂದು ದೊಡ್ಡ ಜವಾಬ್ದಾರಿ ಅದ. ನನ್ನ ತಂದೆ ತಾಯಿ ಇಲ್ಲ, ನನಗೊಬ್ಬಳು ತಂಗಿ ಇದ್ದಾಳೆ, ನನಗೊಬ್ಬಳು ಅಜ್ಜಿ ಇದ್ದಾಳೆ. ನಾನು ಅವಳನ್ನು ಸಾಕುವುದೇ ನನಗೆ ಒಂದು ದೊಡ್ಡ ಜವಾಬ್ದಾರಿ ಅದ. ನಾನು ಎಲ್ಲಿ ಪ್ರೀತಿ ಮಾಡ್ಲಿ, ನನಗೆ ಮಾಡ್ಲಿಕ್ಕೆ ಆಗಲ್ಲ ಅಂತ ಏನಾದ್ರು ನಿರಾಕರಿಸಿದ್ರು. ಆ ಒಂದು ನಿರಾಕರಣೆಯನ್ನು ಇಟ್ಟುಕೊಂಡು ಇವ ಈಗ ನಾವು ನಿಂದು ಪಾಗಲ್ ಪ್ರೇಮಿ ಅಂತ ಪಟ್ಟ ಕಟ್ಟಿದ್ರು. ಪಾಗಲ್ ಯಾಕೆ ಆಗ್ಬೇಕು, ಆ ಪ್ರೇಮಿ ಯಾಕೆ ಆಗ್ಬೇಕಾಗಿತ್ತು? ಸುಮ್ಮನೆ ಏನಾರೇ ಒಂದು ಮಾಧ್ಯಮ ಇವತ್ತು ಬರೀತಾವ ಪಾಗಲ್ ಪ್ರೇಮಿ ಆಗಿದ್ರೆ. ಹಿಂಗೆ ಎಷ್ಟು ಮಂದಿ ಪಾಗಲ್ ಪ್ರೇಮಿಗಳು ಸಿಗಲ್ಲ. ಎಲ್ಲರ ಎಲ್ಲರ ಜೀವನ ಹೊಡಿ ಹೊಡಿಕಾಗಲ್ಲ, ಹೊಡಿಯೋದು ಅದು ಮುಖ್ಯಮೇ ಅಪರಾಧ. ಇವತ್ತು ರಾಜ್ಯದಲ್ಲಿ ಒಂದೇ ವರ್ಷದಲ್ಲಿ ನಾಲ್ಕು.